ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಉಪ್ಪನ್ನು ಗಾಜಿನ ಪಾತ್ರೆಯಲ್ಲಿ ಹಾಕಿಆ ಜಾಗದಲ್ಲಿ ಇಡೀಸಾಕು, ಹಣಕಾಸಿನ ಸಮಸ್ಯೆ ಕಳೆದು ಕೊಟ್ಟ ಹಣ ಬರುತ್ತೆ ವೀಕ್ಷಕರೇ, ಸಾಲ ತೀರುತ್ತೆ. ಕೆಲವೇ ಕೇವಲ ಎರಡು ವಾರದಲ್ಲಿ ವೀಕ್ಷಕರೇ ಫಲಿತಾಂಶ. ಹಾಂ ವೀಕ್ಷಕರೇ, ಇವಾಗ ನಾನು ಈ ಇವಾಗ ನಾನು ಹೇಳುವ ಒಂದು ಕಾರಣ ಏನಪ್ಪ ಅಂದರೆ, ಯಾವ ಸಮಸ್ಯೆ ಬಗ್ಗೆ ಹೇಳ್ತೀನಿ ವೀಕ್ಷಕರೇ, ಕೊಟ್ಟಂಥ ಹಣ ವಾಪಸ್ ಕೊಡ್ತಾ ಇಲ್ವಾ ನಿಮ್ಮ ಶತ್ರುಗಳಾಗಿರ್ಬೋದು, ನಿಮ್ಮ ಸಂಬಂಧಿಕರು, ನಿಮ್ಮ ಸ್ನೇಹಿತರು ಕೊಟ್ಟಂಥ ಹಣ ಒಂದು ಲಕ್ಷ ಆಗಿರ್ಬೋದು, ಎರಡು ಲಕ್ಷ ಆಗಿರ್ಬೋದು, ಕೊಡ್ತಾ ಇಲ್ಲ ಅಂದರೆ ಅವರು ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ತಾ ಹೇಳ್ತಾ ವೀಕ್ಷಕರು ನಿಮಗೆ ವರ್ಷಾಂತರ ಕಾಯ್ತಾರೆ ವೀಕ್ಷಕರು ನಿಮಗೆ, ಹೌದಾ? ಆ ರೀತಿ ಆಗ್ತಾ ಉಂಟು ವೀಕ್ಷಕರೇ. ಅಂದರೆ ವೀಕ್ಷಕರೇ, ನಾನು ಹೇಳೋ ತಂತ್ರ ಮಾಡಿ. ಏನಪ್ಪ ಅಂದರೆ ವೀಕ್ಷಕರೇ ಹೇಳ, ಒಂದು ಗಾಜಿನ ಲೋಟ ತಗೊಳ್ಳಿ, ಗಾಜಿನ ಲೋಟ, ಹೌದಾ? ಅದರೊಳಗಡೆ ಸ್ವಲ್ಪ ನೀರು ಹಾಕಿ, ನೀರು ಹಾಕಿಬಿಟ್ಟು ಒಂದು ಚಮಚೆ ಸ್ವಲ್ಪ ಉಪ್ಪು ಹಾಕಬೇಕು, ಪುಡಿ ಪುಡಿ ಉಪ್ಪು, ಸಕ್ಕರೆ ಉಪ್ಪು ಅಂತಾರೆ, ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ವೀಕ್ಷಕರೇ ನೀವು ಯಾವ ಜಾಗದಲ್ಲಿ ಇಟ್ಟು ಇಡಬೇಕಪ್ಪ ಅಂದರೆ ವೀಕ್ಷಕರೇ ಹೇಳ, ಹಾಂ ನೀವೊಂದು ನಿಮ್ಮ ಮನೆಯಲ್ಲಿ ಇಡಬೇಕು, ಎಲ್ಲಿ ನೀವು ಉಪಯೋಗಿಸುವ ಸ್ಥಳ ಅಲ್ಲಿ ಇಡಬೇಕು ವೀಕ್ಷಕರೇ, ಹೌದಾ? ಇಟ್ಟಾದ್ಮೇಲೆ ವೀಕ್ಷಕರೇ ಅಂದರೆ ನೀವು ರೂಮಲ್ಲಿ ಇಡಬೇಕು, ಹೌದಾ? ರೂಮಲ್ಲಿ ಇಟ್ಟುಬಿಟ್ಟು ನೀವೊಂದು ವೃತ್ತಾಕಾರ ಕೆಂಪು ಕುಂಕುಮದಲ್ಲಿ ಒಂದು ಹಾಕಿ ವೀಕ್ಷಕರೇ, ವೃತ್ತಾಕಾರ ಕೆಂಪು ಕುಂಕುಮದಿಂದ ಹಾಕಿಬಿಟ್ಟು ಆ ವೃತ್ತಾಕಾರ ಒಳಗಡೆನೇ ಆ ಒಂದು ಗ್ಲಾಸ್ ಇಡಬೇಕು. ಇಟ್ಟುಬಿಟ್ಟು ನೀವು ಅದನ್ನು ನಿಮ್ಮ ನಿಮ್ಮ ಮನಸ್ಸಲ್ಲಿ ನೀವು ನೂರ ಎಂಟು ಬಾರಿ ಒಂದು ಮಂತ್ರ ವೀಕ್ಷಕರೇ, ಆ ಗಾಜಿನ ಮುಂದ್ಗಡೆ ಕೂತ್ಕೋಬೇಕು ನೀವು, ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಸರ್ವ ನಾಷ್ಟಸಿದ್ಧಿ ವಶೀಕರಣ, ಓಂ ಸರ್ವ ಸಂಬಂಧೀಕರಣ ವಶೀಕರಣ, ಓಂ ಸರ್ವ ಅಷ್ಟಸಿದ್ಧಿ ಮಹಾಗಂಗಾಯತ್ರಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ, ಕೇವಲ ಎರಡೇ ವಾರದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ ವೀಕ್ಷಕರೇ. ಅಂದರೆ ಕೊಟ್ಟಂಥ ಹಣ ಎಲ್ಲ ಸಾಲ ತೀರುತ್ತೆ ವೀಕ್ಷಕರೇ, ನಿಮ್ಮ ಸಾಲ ತೀರ್ ತೀರುತ್ತೆ ಒಂದು. ಮತ್ತು ಯಾರಿಗೆ ಕೊಡುವ ಹಣ ಕೊಡಬೇಕಲ್ಲ ಅದು ಹೋಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಬೆಳಗ್ಗೆ ಮಾಡಿ ವೀಕ್ಷಕರೇ, ಸ್ನಾನ ಮಾಡಬೇಕು, ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿಬಿಟ್ಟು ಇದನ್ನು ಕೆಲಸ ಮಾಡಿ. ಯಾವ ಎಷ್ಟು ಗಂಟೆ ಅಂದರೆ ಒಂದು ಆರು ಗಂಟೆ ಮೇಲೆ ಮಾಡಿ ವೀಕ್ಷಕರೇ. ಯಾವ ವಾರ ಅಂದರೆ ಶನಿವಾರ ಮಾಡಿ ವೀಕ್ಷಕರೇ, ಆಂಜನೇಯನ ವಾರ ತುಂಬ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಹೌದಾ, ಉದ್ಯೋಗದಲ್ಲಿ ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.